Hi, welcome to my channel Spreading Stories in kannada. ಐವತ್ತು ಹಿರಿಯರ ಅನುಭವದ ಕಿವಿ ಮಾತುಗಳು. ಒಂದು, ಸೋಮವಾರ ತಲೆಗೆ ಎಣ್ಣೆ ಹಚ್ಚಬೇಡಿ. ಎರಡು, ಒಂಟಿ ಕಾಲಲ್ಲಿ ನಿಲ್ಲಬೇಡಿ. ಮೂರು, ಮಂಗಳವಾರ ತವರಿಂದ ಮಗಳು ಗಂಡನ ಮನೆಗೆ ಹೋಗುವುದು ಬೇಡ. ನಾಲ್ಕು, ಶುಕ್ರವಾರ ಸೊಸೆಯನ್ನು ತವರಿಗೆ ಕಳಿಸುವುದು ಬೇಡ. ಐದು, ಇಡೀ ಕುಂಬಳಕಾಯಿ ಮನೆಗೆ ತರಬೇಡ. ಆರು, ಮನೆಯಲ್ಲಿ ಉಗುರು ಕತ್ತರಿಸಬೇಡ. ಏಳು, ಮಧ್ಯಾಹ್ನ ತುಳಸಿ ಕೊಯ್ಯಬೇಡ. ಎಂಟು, ಹೊತ್ತು ಮುಳುಗಿದ ಮೇಲೆ ಗುಡಸ ಗುಡಿಸಬೇಡ, ತಲೆಬಾಚಬೇಡ. ಒಂಬತ್ತು, ಗುಂಪು ಮೊಸರು ಉಪ್ಪು ಮೊಸರು ಸಾಲ ಕೊಡುವುದು ಬೇಡ. ಹತ್ತು, ಬಿಸಿ ಅನ್ನಕ್ಕೆ ಮೊಸರು ಹಾಕಬೇಡ. ಹನ್ನೊಂದು, ಊಟ ಮಾಡುವಾಗ ಮಧ್ಯೆ ಮೇಲೆ ಏಳಬೇಡ. ಹನ್ನೆರಡು, ತಲೆ ಕೂದಲು ಒಳಗೆ ಹಾಕಬೇಡ, ಒಲೆಗೆ ಹಾಕಬೇಡ ಸಾರಿ. ಹದಿಮೂರು, ಹೊಸಿಲನ್ನು ತುಳಿದು ದಾಟಬೇಡ. ಹದಿನಾಲ್ಕು, ಮನೆಯಿಂದ ಹೊರಡುವಾಗ ಕಸಗೂಡಿಸುವುದು ಬೇಡ. ಹದಿನೈದು, ಗೋಡೆ ಮೇಲೆ ಕಾಲಿಟ್ಟು ಮಲಗಬೇಡ. ಹದಿನಾರು, ರಾತ್ರಿ ಹೊತ್ತಲ್ಲಿ ಬಟ್ಟೆ ಒಗೆಯಬೇಡ. ಹದಿನೇಳು ಹದಿನೇಳು ಒಡೆದ ಬಳೆ ಧರಿಸಬೇಡ. ಹದಿನೆಂಟು, ಮಲಗೆದ್ದ ಚಾಪೆ ಮಡಿಸದೆ ಬಿಡಬೇಡ. ಹತ್ತೊಂಬತ್ತು, ಉಗುರು ಕಚ್ಚಲು ಬೇಡ. ಇಪ್ಪತ್ತು, ಅಣ್ಣ ತಮ್ಮ ತಂದೆ ಮಗ ಒಟ್ಟಿಗೆ ಒಂದೇ ದಿನ ಚೌರ್ ಮಾಡಿಸಬಾರದು. ಇಪ್ಪತ್ತೊಂದು, ಒಂಟಿ ಬಾಳೆಲೆ ತರಬೇಡ. ಇಪ್ಪತ್ತೆರಡು, ಊಟ ಮಾಡಿದ ಮೇಲೆ ಕೈ ಒಣಗಿಸಬೇಡ. ಇಪ್ಪತ್ತ್ಮೂರು, ಮುಸ್ಸಂಜೆ ಹೊತ್ತಲ್ಲಿ ಮಲಗಬೇಡ. ಇಪ್ಪತ್ನಾಲ್ಕು, ಕಾಲು ತೊಳೆಯುವಾಗ ಹಿಮ್ಮಡಿ ತೊಳೆಯುವುದು ಮರೆಯಬೇಡ. ಇಪ್ಪತ್ತೈದು, ಹೊಸಿಲ ಮೇಲೆ ಕೂರಬೇಡ. ಇಪ್ಪತ್ತಾರು, ತಿಂದ ತಕ್ಷಣ ಮಲಗಬೇಡ. ಇಪ್ಪತ್ತೇಳು, ಹಿರಿಯರ ಮುಂದೆ ಕಾಲು ಚಾಚಿ ಕಾಲು ಮೇಲೆ ಹಾಕಿ ಕೂರಬೇಡ. ಇಪ್ಪತ್ತೆಂಟು, ಕೈ ತೊಳೆದು ನೀರನ್ನು ಝಾಡಿಸಬೇಡ. ಇಪ್ಪತ್ತೊಂಬತ್ತು, ರಾತ್ರಿ ಊಟದ ತಟ್ಟೆ ತೊಳೆಯದೆ ಬಿಡಬೇಡ. ಮೂವತ್ತು, ಎಂಜಲ ಕೈಯಲ್ಲಿ ಊಟ ಬಡಿಸಬೇಡ. ಮೂವತ್ತೊಂದು, ಅನ್ನ ಸಾರು ಪಲ್ಯ ಮಾಡಿದ ಪಾತ್ರೆಗಳು ಅದನ್ನು ಬಿಸಿ ಮಾಡಿದ ಪಾತ್ರೆಗಳಲ್ಲಿ ತಿನ್ನಬೇಡ. ಮೂವತ್ತೆರಡು, ಪಾತ್ರೆಗಳ ಮೇಲೆ ಎಂಜಲು ಕೈ ತೊಳೆಯಬೇಡ. ಮೂವತ್ತ್ಮೂರು, ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳುಹಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಮೂವತ್ತ್ನಾಲ್ಕು, ಹರಿದ ತೂತಾದ ಒಳ ಉಡುಪು, ಬನಿಯನ್, ಅಂಗಿ, ಪ್ಯಾಂಟು, ಚಪ್ಪಲಿ, ಶೂ, ಸಾಕ್ಸ್ ಧರಿಸಬೇಡ. ಇನ್ನು ಮೂವತ್ತೈದು, ನಿಮಗೆ ಎಷ್ಟು ಹಣವಿದ್ದರೂ ಸಾಕಾಗುವುದಿಲ್ಲ, ಅನಾವಶ್ಯಕವಾಗಿ ಹಣ ಖರ್ಚ ಖರ್ಚಾಗುತ್ತದೆ. ಮೂವತ್ತಾರು, ಮನೆಯ ಒಳಗೆ ಚಪ್ಪಲಿ ಶೂ ತರಬೇಡ, ಹೊರಗೆ ಇಡಿರಿ, ಅದು ಹೋದರೂ ನಿಮ್ಮ ಕರ್ಮ ಕಳೆಯುತ್ತದೆ. ಇನ್ನು ಮೂವತ್ತೇಳು, ದೇವಾಲಯ ಮಠ ಮಂದಿರಗಳಿಗೆ ಹೋದಾಗ ಅಕಸ್ಮಾತ್ ಚಪ್ಪಲಿ ಕಳೆದರೆ ಬದಲ ಬದಲಾದರೆ ನಿಮ್ಮ ಕರ್ಮ ಕಳೆಯಿತು ಎಂದು ತಿಳಿಯಿರಿ. ಬೇರೆಯವರದು ಹಾಕಿಕೊಂಡು ಬಂದರೆ ನೀವೇ ಬೀದಿಯಲ್ಲಿ ಹೋಗುವ ಮಾರಿಯನ್ನು ಮೆಲ ಮನೆಗೆ ಕರೆತಂದಂತೆ. ಮೂವತ್ತೆಂಟು, ಹಸು ಕರುಗಳಿಗೆ ಪ್ರಾಣಿಗಳಿಗೆ ಹಸಿ ಹಳಸಿದ್ದು ಹಾಕಬೇಡಿ. ಮೂವತ್ತೊಂಬತ್ತು, ಹಸುಗಳಿಗೆ ಪಶುಗಳಿಗೆ ಪಾತ್ರೆ ತೊಳೆದ ನೀರು ಮುಸುರೆ ಹಾಕಬೇಡಿ. ಒಬ್ಬರು ಹಾಕಿಕೊಂಡ ಒಡವೆ ಬಟ್ಟೆ ಇನ್ನೊಬ್ಬರು ಬಳಸಬೇಡಿ. ನಲವತ್ತೊಂದು, ಪ್ರಯಾಣದಲ್ಲಿ ಅಪರಿಚಿತರಿಂದ ತಿಂಡಿ ತಿನಿಸು ಪಾನೀಯ ಸೇವಿಸಬೇಡಿ. ನಲವತ್ತೆರಡು, ಹಾಲು ಮೊಸರು ಹಾಲು ಅಡಿಗೆ ಎಣ್ಣೆ ಒಟ್ಟಿಗೆ ತರಬೇಡಿ. ನಲವತ್ತ್ಮೂರು. ಶನಿವಾರ ಉಪ್ಪು ಎಣ್ಣೆ ತರಬೇಡಿ. ಅನಾವಶ್ಯಕವಾಗಿ ಹೆಚ್ಚು ಚಪ್ಪಲಿಗಳನ್ನು ಖರೀದಿಸಬೇಡಿ. ಇನ್ನು ನಲವತ್ತೈದು. ಮನೆಯಲ್ಲಿ ನಿಂತಿರುವ ಗೋಡೆ ಗಡಿಯಾರ, ಕೈಗಡಿಯಾರ, ಹೊಲಿಗೆ ಯಂತ್ರ, ಸೈಕಲ್, ಸ್ಕೂಟರ್ ಕೂಡಲೇ ದುರಸ್ತಿ ಮಾಡಿ, ಇಲ್ಲವೇ ವಿಲೇವಾರಿ ಮಾಡಿ. ನಲವತ್ತಾರು. ಭಗವಂತನಲ್ಲಿ ಏನು ಬೇಡಬೇಡಿ, ಬೇಡಿ ಭಿಕ್ಷುಕರಾಗಿ ಬೇಡಿ, ನಿಮಗೆ ಬೇಕಾದರೂ ಸಿಕ್ಕೇ ಸಿಗುತ್ತದೆ. ಅರ್ಹರಿಗೆ ದಾನ ಮಾಡಿ, ನಿಮ್ಮ ಜ್ಞಾನ ಗುಪ್ತವಾಗಿ ಇರಲಿ. ಮಠ ಮಂದಿರಗಳ ಸ್ವ ಸ್ವ ಸ್ವತ್ತು ಹಣಕಾಸು ಒಡವೆ ವಿಷ ವಿಷಯವೆಂದು ತಿಳಿಯಿರಿ. ಅದನ್ನು ಯಾರನ್ನು ಆಡಿಕೊಳ್ಳಬೇಡಿ, ನಿಮ್ಮನ್ನು ಹೊಗಳಿ ಹೊಗಳಿಕೊಳ್ಳಬೇಡಿ. ಐವತ್ತು. ನೀವು ನಿಮ್ಮ ಅಧಿಕಾರ ಶಾಶ್ವತವಲ್ಲ, ಬೇರೆಯವರನ್ನು ಬೆಳೆಯಲು ಬಿಡಿ, ಅವರಿಗೆ ಗುರುವಾಗಿ. ಮೇಲಿನ ವಿಷಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ, ಬದಲಾವಣೆ ಕಾಣಿರಿ, ನಿಮ್ಮ ಮನೆಯೇ ಸ್ವರ್ಗವಾಗುತ್ತದೆ. Thank you.